ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಎಣ್ಣೆ ಒಗ್ಗರಣೆಗೆ, ಕರಿಬೇವು, ಸಾಸಿವೆ, ಜೀರಿಗೆ, ಕೊಬ್ಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಬೆಲ್ಲ. ಇದರಲ್ಲಿ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮೂರು ಇಟ್ಟಿದ್ದೀನಿ. ಇದರಲ್ಲಿ ಮೂರು ಇದೆ. ಹುಣಸೆ ರಸ, ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಮಸಾಲ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮಾಟೊ ಹಣ್ಣು, ಹಾಗಲಕಾಯಿ, ಎರಡು ಹಾಗಲಕಾಯಿ ಸಣ್ಣದು, ಒಂದು ಟೊಮಾಟೊ ಹಣ್ಣು ದೊಡ್ಡದು, ಒಂದು ಈರುಳ್ಳಿ ದೊಡ್ಡದು. ಪಾತ್ರೆ ಕಾಸಕ್ಕಿಟ್ಟಿದ್ದೆ. ಇದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ನಾನು. ಇದಕ್ಕೆ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊತೀನಿ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗಲಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುರಿಯೋ ನಿಮಗೆ ಎಣ್ಣೆ ಒಳಗೆ ಹುರಿದ್ರೆ ಸ್ವಲ್ಪ ಕಹಿ ಅಂಶ ಎಲ್ಲ ಹೋಗುತ್ತೆ ಅದು. ಇಷ್ಟಾದರೆ ಸಾಕು. ಇದಕ್ಕೆ ಟೊಮಾಟೊ ಹಣ್ಣು ಮಿಕ್ಸ್ ಮಾಡ್ಕೊತೀನಿ ನಾನೀಗ. ಒಂದು ಟೊಮಾಟೊ ಹಣ್ಣು ಹಾಕಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಬೆಲ್ಲ ಹಾಕ್ಕೊತಾ ಇದ್ದೀನಿ, ಉಪ್ಪು ಹಾಕ್ಕೊತಾ ಇದ್ದೀನಿ, ಅರಿಶಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಮತ್ತು ಗರಂ ಮಸಾಲ.
ಒಂದು ಅಡಿಕೆಯಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಸಣ್ಣದು ಒಂದು ಅಡಿಕೆ ಅಷ್ಟು ಹಾಕಿದ್ದೀನಿ. ಇದಕ್ಕೀಗ ಹುಂಚೆ ರಸ ಹಾಕ್ತೀನಿ ಇದಕ್ಕೆ. ಇದು ಸ್ವಲ್ಪ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ ಅದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಬರೋಣ. ಸ್ವಲ್ಪ ಸಣ್ಣ ಜಾರಿಗೆ ಸ್ವಲ್ಪ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣದು ಒಂದು ಸ್ವಲ್ಪ ಒಂದು 15 ಪೀಸ್ ಆಗೋಷ್ಟು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಂದು 5 ಎಸಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ಬೇಕಿದ್ನೀಗ. ಇದನ್ನು ರುಬ್ಬಿದ್ದೀನಿ. ಇಷ್ಟು ನೈಸ್ ಆದರೆ ಸಾಕು. ಈ ಥರ ನೈಸಾಗಿ ಬಂದರೆ ಸಾಕು. ಇಷ್ಟು ನೈಸಾಗಿ ಬಂದರೆ ಸಾಕು. ಇದು ನಿಮಗೆ ಹಾಕ್ಬಿಡೋದು. ಇದು ಕುದೀತಾ ಇದೆ. ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದಿತ್ತಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ತೀನಿ. ಮತ್ತೆ ನಾನೀಗ ಈ ಜಾರಲ್ಲಿ ಸೈಡಲ್ಲೆಲ್ಲ ಇದೆ, ಅದೆಲ್ಲ ಬರುತ್ತೆ. ಅವಾಗ ಹಾಕಿರೋದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ. ಇದು ಕುದ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ ಮತ್ತು ಇದೆಲ್ಲ ರಸ ಎಲ್ಲನೂ ಮಂದಕ್ಕೆ ಬರುತ್ತೆ ಸ್ವಲ್ಪ. ಅವಾಗ ಆಗಿದೆಯಾ ಅಂತ ನೋಡೋಣ. ಇಷ್ಟು ಮೆತ್ತಗಾದರೆ ಸಾಕಿದು. ತುಂಬ ಮೆತ್ತಗಾಗ್ಬಿಟ್ರೆ ಅದು ಕಲ್ಸ್ಕೊಳಕ್ಕೆ ಬರೋಲ್ಲ, ರೊಟ್ಟಿ ಜೊತೆಗೂ ಬರೋಲ್ಲ. ಇಷ್ಟಾದರೆ ಸಾಕು. ಇದನ್ನು ನಾವು ರೊಟ್ಟಿ ಜೊತೆಗೆ, ಚಪಾತಿಗೆ, ಬಿಸಿ ಅನ್ನ, ತುಪ್ಪ ಜೊತೆಗೆ ಚೆನ್ನಾಗಿರುತ್ತೆ. ಹೀರೆಕಾಯಿ ತಾಜಾ ಇತ್ತು ಅಂತಂದರೆ ಜಲ್ದಿ ಆಗ್ಬಿಡುತ್ತೆ, ಒಂದು 10 ನಿಮಿಷದೊಳಗೇನೆ. ಸ್ವಲ್ಪ ಬಾಡಿತ್ತು ಅಂತಂದ್ರೆ ಒಂದು 5 ನಿಮಿಷ ಲೇಟ್ ಆಗುತ್ತೆ ಕುದಿಯೋದು. ಕೆಲವರು ಇದಕ್ಕೆ ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾರೆ, ನಾನು ಮಿಕ್ಸ್ ಮಾಡಿಲ್ಲ, ಇದೇ ಥರ ಮಾಡಿದ್ದೀನಿ ನಾನು ಹಿಂಗೇನೆ. hagalkayi palya ರೆಡಿ ಇದೆ. ರೊಟ್ಟಿ, ಚಪಾತಿ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.